ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಭಾರತದ ಇತಿಹಾಸವನ್ನು ಬದಲಿಸಿದ ಮಹಾನ್ ಚಕ್ರವರ್ತಿ ಅಶೋಕ ಅವರ ಕಥೆಯನ್ನು ತಿಳಿದುಕೊಳ್ಳೋಣ. ಬನ್ನಿ, let's start. ಕ್ರಿ.ಪೂ. 304ರಲ್ಲಿ ಅಶೋಕನು ಮೌರ್ಯ ವಂಶದಲ್ಲಿ ಜನಿಸಿದರು. ಅವರ ತಂದೆ ಬಿಂದುಸಾರ ಮತ್ತು ತಾತ ಚಂದ್ರಗುಪ್ತ ಮೌರ್ಯ. ಬಾಲ್ಯದಲ್ಲಿಯೇ ಬುದ್ಧಿವಂತ, ಶೂರ ಮತ್ತು ಆಡಳಿತ ಕೌಶಲ್ಯ ಹೊಂದಿದ್ದ ಅಶೋಕ ಕೊನೆಗೆ ಕಠಿಣ ಹೋರಾಟದ ಬಳಿಕ ಸಾಮ್ರಾಜ್ಯದ ಸಿಂಹಾಸನಕ್ಕೇರಿದರು. ಆರಂಭದಲ್ಲಿ ಅಶೋಕನು ಕ್ರೂರ ಯೋಧನಾಗಿದ್ದರು. ತಮ್ಮ ಶೌರ್ಯದಿಂದ ಮೌರ್ಯ ಸಾಮ್ರಾಜ್ಯವನ್ನು ಭಾರತೀಯ ಉಪಖಂಡದ ಬಹುಭಾಗಕ್ಕೆ ವಿಸ್ತರಿಸಿದರು. ಅವರ ಕಾಲದಲ್ಲಿ ಮೌರ್ಯ ಸಾಮ್ರಾಜ್ಯ ಅತ್ಯಂತ ಬಲಿಷ್ಠವಾಯಿತು. ಅಶೋಕನ ಜೀವನದಲ್ಲಿ ತಿರುವು ತಂದದ್ದು ಕ್ರಿ.ಪೂ. 261ರಲ್ಲಿ ನಡೆದ ಕಲಿಂಗ ಯುದ್ಧ. ಈ ಯುದ್ಧದಲ್ಲಿ ಸುಮಾರು 1 ಲಕ್ಷ ಜನರು ಸಾವಿಗೀಡಾದರು, ಲಕ್ಷಾಂತರ ಜನರು ಗಾಯಗೊಂಡರು. ಜಯಿಸಿದರೂ ರಣರಂಗದಲ್ಲಿ ರಕ್ತ ಮತ್ತು ನೋವುಗಳನ್ನು ಕಂಡ ಅಶೋಕ ಬೆಚ್ಚಿಬಿದ್ದರು. ಅವರು ಹೇಳಿದರು, "ನಾನು ಯುದ್ಧದಲ್ಲಿ ಜಯಿಸಿದ್ದೇನೆ, ಆದರೆ ನನ್ನ ಹೃದಯ ಸೋತಿದೆ." ಯುದ್ಧದ ಭೀಕರತೆ ಕಂಡ ಅಶೋಕನು ಹಿಂಸೆಯನ್ನು ಬಿಟ್ಟು ಬೌದ್ಧ ಧರ್ಮವನ್ನು ಸ್ವೀಕರಿಸಿದರು. ಅವರು ಶಾಂತಿ, ಅಹಿಂಸೆ, ಧರ್ಮ ಮತ್ತು ದಯೆಯ ಮಾರ್ಗದಲ್ಲಿ ನಡೆದುಕೊಂಡರು. ಇನ್ನು ಮುಂದೆ ತಮ್ಮ ಜೀವನವನ್ನೆಲ್ಲ ಜನರ ಕಲ್ಯಾಣಕ್ಕೆ ಸಮರ್ಪಿಸಿದರು.